ಗೀತಕ್ಕ, ನಾವೆಲ್ಲರೂ ಗೀತಕ್ಕ, ನಮ್ಮಕ್ಕ ಗೀತಕ್ಕ,
ಗೀತಕ್ಕ, ನಾವೆಲ್ಲರೂ ಗೀತಕ್ಕ, ನಮ್ಮಕ್ಕ ಗೀತಕ್ಕ, ನಾವೆಲ್ಲ ಗೀತಕ್ಕ.
ನಾವೆಲ್ಲರೂ ಗೀತಕ್ಕ.
ಇಟ್ಕೊಳ್ರಮ್ಮ ಅದು ಪೇಪರ್. ಹೌದು.
62ನೇ ವಾರ್ಡಿನ ಗ್ಯಾರಂಟಿ ಕಾರ್ಡ್ ಕೊಡೋ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿದೆ. ಈ ಗ್ಯಾರಂಟಿ ಬರೀ ಕಾರ್ಡ್ ಮಾತ್ರ ಅಲ್ಲ, ನಾವು ಕಾಂಗ್ರೆಸ್ನವರು ಯಾವುದೇ ಕೊಟ್ಟರು, ನಾವು ಯಾವುದೇ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂದರೂ ಖಂಡಿತ ತಂದೇ ತರ್ತೀವಿ. ನಾವು ಹಿಂದಿನ ಚುನಾವಣೆಯಲ್ಲಿ ಜನಗಳಿಗೆ, ನಾವು ಮಹಿಳೆಯರಿಗೆ 2000 ಬಸ್ ಫ್ರೀ ಅಂತೆಲ್ಲ ಹೇಳಿದ್ದಕ್ಕೆ ಜನ ಹಾಸ್ಯ ಮಾಡಿದರು. ಇಷ್ಟೆಲ್ಲ ಕೊಡೋಕ್ಕೆ ಬಜೆಟ್ನ ಸಾಧ್ಯ ಇದೆಯಾ, ಇದು ಇಲೆಕ್ಷನ್ ಸ್ಟಂಟು ಅಂತ. ನಮಗೆ ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾತ್ರ ಹೇಳ್ತಾರೆ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದನ್ನು ಮಾಡುವಂಥ ಮುಖ್ಯಮಂತ್ರಿಗಳು. ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಅಧ್ಯಕ್ಷರಾದ DK Shivakumar ಇರ್ಬೋದು, ಜನಕ್ಕೆ ಕೊಟ್ಟ ಭರವಸೆಯನ್ನು ನಾವು ಆದಷ್ಟು ಬೇಗ ಮಾಡಬೇಕು ಅನ್ನೋ ವಿಚಾರದಲ್ಲಿರೋರು. ಈ ಕಾಂಗ್ರೆಸ್ಸಿನಲ್ಲಿ ಈಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ಹೆಣ್ಮಕ್ಳಿಗೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ತಾವು ಯಾರು 1 ಲಕ್ಷ ಇವರೇನೋ ಆಸೆ ತೋರ್ಸೋಕೆ ಕೊಡ್ತಾರೆ. ಹೆಣ್ಮಕ್ಳಿಗೆ ಕೊಡಬೇಕಾದ್ದು ಕರ್ತವ್ಯ ಸರ್ಕಾರದ್ದು. ಈ ಹೆಣ್ಮಕ್ಳ ಹತ್ರ ಯಾರಿಗೆ ಕೆಲಸ ಇದೆ, ಎಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರ ಹತ್ರ ಯಾವ ದುಡ್ಡಿರುತ್ತೆ? ಟ್ಯಾಕ್ಸ್ ಕಟ್ಟಿದವ್ರ ದುಡ್ಡೆಲ್ಲ ಕೆಲವರೆಲ್ಲ ಸರ್ಕಾರಿ ಇದೊಂದು ಕೆಲಸದಲ್ಲಿರೋರು ಟ್ಯಾಕ್ಸ್ ಕಟ್ಟಿದವ್ರ ದುಡ್ಡೆಲ್ಲ ತೊಗೊಂಡು ಹೋಗಿ ಬಡವರಿಗೆ ಹಾಕಿದ್ರು ಅಂತ. ಮತ್ತು ಸರ್ಕಾರದ ಕೆಲಸ ಏನು? ಯಾರಿಗೆ ಹಣ ಇಲ್ವೋ ಅವ್ರಿಗೆ ಅನುಕೂಲ ಮಾಡಬೇಕು, ಯಾರಿಗೆ ಅಕ್ಕಿ ಇಲ್ವೋ ಅವ್ರಿಗೆ ಊಟಕ್ಕೆ ಅಕ್ಕಿ ಕೊಡಬೇಕು. ಇದು ನಮ್ಮ ಸಂವಿಧಾನದಲ್ಲೇ ಬರೆದಿದೆ, ನಾವೇನು ಹೊಸದಾಗಿ ಮಾಡ್ತಾ ಇರೋದಲ್ಲ. 1 ಲಕ್ಷ ರೂಪಾಯಿ ಯಾಕೆ ಕೊಡ್ತಿದ್ದಾರೆ ಅಂತ ಹೇಳಿದರೆ, ಅದು ಅಲ್ಲದೆ ಅವರಿಗೆ ಆಸ್ಪತ್ರೆ ಏನಾದರೂ ಹುಷಾರಿಲ್ಲದೆ ಮೆಡಿಕಲ್ ರೀಸನ್ಸಿಂದ ಕೊಡ್ತಾ ಇರೋದು, ಅದು ಕೂಡ ಹೆಚ್ಚು ಕಡಿಮೆ ಒಂದು 25 ಲಕ್ಷದವರೆಗೂ ಆಗ್ಬೋದು. ಅಷ್ಟಾದರೂ ಕೂಡ ನಾವು ಸರ್ಕಾರ ಅದನ್ನು ಭರಿಸ್ತೀವಿ ಅಂತ ಹೇಳ್ತಾರೆ. ಸರ್ಕಾರ ಭರಿಸ್ಬೇಕು. ಇಲ್ಲೆಲ್ಲರೂ ಟ್ಯಾಕ್ಸ್ ಕಟ್ಟೋರೇ ಇರೋದು. ನಾವು ಹೆಣ್ಮಕ್ಳು ಒಂದು ಬೇಳೆ ಪ್ಯಾಕೆಟ್ ತಂದರೆ ನಾವು ಅದಕ್ಕೆ GST ಕಟ್ತೀವಿ, ಅದು ಟ್ಯಾಕ್ಸ್ ಅಲ್ವಾ? ನಾವೇನು ಪುಕ್ಷಟೆ ಕೇಳ್ತಾ ಇದ್ದೀವ? ಇಷ್ಟು ವರ್ಷ ನಾವು ದುಡ್ದಿರ್ತೀವಿ, ಮನೆಗಾಗಿ, ದೇಶಕ್ಕಾಗಿ, ಜನಕ್ಕಾಗಿ ಎಲ್ಲ ದುಡ್ದಿದ್ದೀವಿ. ಹಾಗಾದರೆ ನಮಗೇನಾದರೂ ಒಂದು ಸ್ವಲ್ಪ ಒಂದು ಸಣ್ಣದೊಂದು ಅನುಕೂಲ ಕೊಟ್ಟರೆ ಅದಕ್ಕೆ ಯಾತಕ್ಕಷ್ಟು ದೊಡ್ಡ ಹಗರಣ ಮಾಡ್ತಾರಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅದರಿಂದ ಇವರಿಗೆ ನಾವು ಕಾಂಗ್ರೆಸ್ BJP ಅವ್ರ ಥರ ಏನು ಸಿಕ್ಕರೂ ಮನೆಗೆ ತೊಗೊಂಡೋಗಿ ಹಾಕ್ಕೊಳ್ಳೋ ಪ್ರೋಗ್ರಾಮ್ ಮಾಡ್ತಾ ಇಲ್ಲ. ಸರ್ಕಾರದಿಂದ ಸರ್ಕಾರ ಜನಕ್ಕೆ ತಲುಪಿಸಬೇಕಾದ ಜವಾಬ್ದಾರಿಯನ್ನು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರು ಅತ್ಯಂತ ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ದಾರೆ. ಇದಕ್ಕೆ ನಮಗೆಲ್ರಿಗೂ ಸಂತೋಷ ಇದೆ. ಈ ಚುನಾವಣೆಯಲ್ಲಿ ನೋಡಿದ್ವಿ ನಾವು, ಕರೋನಾ ಹೊತ್ತಿನಲ್ಲಿ ಮೋದಿ ಯಾರಿಗೂ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು 5 kg ಅಕ್ಕಿ ಸಿಗಲಿಲ್ಲ. ಚಪ್ಪಾಳೆ ಹಾರಿರಿ, ದೀಪ ಹಚ್ಚಿರಿ, ಚಪ್ಪಾಳೆ ಹೊಡೆದಿದ್ರಿಂದ ಕರೋನಾ ಹೋಗತ್ತಾ?
ಗಂಟೆ ಗಂಟೆ ಹೊಡಿ.
ಹೋಯ್ತಾ? ಚಪ್ಪಾಳೆ ಹೊಡೆದಿದ್ರಿಂದ ಯಾರಿಗಾದ್ರೂ ಕರೋನಾ ಬರ್ಲಿಲ್ವಾ? ಏನು ಪ್ರಯೋಜನ ಇದರಿಂದ? ನಮ್ಗೆ ಕರೋನಾ ಹೊತ್ತಲ್ಲಿ ನಮ್ಗೆ ಔಷಧ ಬೇಕು, ಆಸ್ಪತ್ರೆ ಬೇಕು. ಅದು ಬಿಟ್ಟು ನಾವು ಚಪ್ಪಾಳೆ ಹೊಡಿತಾ ಕೂತ್ಕೊಂಡ್ರಿ ಅಂದರೆ ಇಂಥ ಮೋದಿಯ ಮೋಸದ ಮಾತಿಗೆ ಮರಳಾಗಬೇಡಿ. ಒಂದ್ಸತಿ ಬದಲಾವಣೆ ಮಾಡಿ, ಇನ್ನೂ ಒಳ್ಳೆಯವ್ರು ಬರ್ತಾರ ಅಂತ ನೋಡೋಣ. ಬದಲಾವಣೆ ಮಾಡೋಕೆ ಅಸ್ತ್ರ ನಮ್ಮ ಕೈಲಿದೆ, ನಮ್ಮ ಓಟಿನ ಮೂಲಕ ಅದನ್ನು ಮಾಡಿ ಅಂತ ಹೇಳ್ತಾ ಮಹಿಳೆಯರಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೊಟ್ಟಿದ್ದೀವಿ.
ಸೆಂಟ್ರಲ್ ನಮ್ಮಲ್ಲಿ ನಮ್ಮ ಕಾಂಗ್ರೆಸ್ ಅಧಿಕಾರ ಬಂದ ಒಂದು ತಿಂಗಳಲ್ಲೇ ಎಲ್ಲ ಅಕೌಂಟಿಗೆ 1 ಲಕ್ಷ ರೂಪಾಯಿ, ಅದೊಂದು ಸಹಾಯಧನ, ನಮ್ಮ ಸ್ತ್ರೀಧನ ಅಂತ ಕೊಡ್ತಾರೆ. ನಮ್ಗೆ ಅದಕ್ಕೆ ಸಂತೋಷ ಇದೆ. ಅದರಿಂದ ನಾನು ಲಲಿತಮ್ಮ ಎಲ್ಲ ಹೆಣ್ಮಕ್ಳನ್ನು ಆದಷ್ಟು ಅವರ ಇದಕ್ಕೆ ಕರೆಸಿ, ಕಾಸಿಮವರು, ಆಮೇಲೆ ಕರಿಯಣ್ಣವರು, ವೆಂಕಟೇಶ್ ಅವರು, ಈ ನಮ್ಮ ಬೂತಲ್ಲಿ ಮಹಿಳೆಯರ ಓಟು ಬಹಳ ಹೆಚ್ಚಿನ ಮಟ್ಟದಲ್ಲಿ ಆಗೋ ಹಾಗೆ, ಮಹಿಳೆಯರು ಹೆಚ್ಚು ಓಟ್ ಕೊಡೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳ್ತಾ ನಿಮ್ಮ
ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ನನ್ನ ಜವಾಬ್ದಾರಿ.
ನನ್ನ ಬೋತು, ನನ್ನ ಬೋತು.
ಚುನಾವಣೆಯಲ್ಲಿ ಶಿವಮೊಗ್ಗ
ಮಹಿಳೆಗೆ ಟಿಕೆಟ್ ಅದು ಹೇಳಿ ಬನ್ನಿ.
ಲೋಕಸಭೆಯಿಂದ ಗೀತಾ ಶಿವರಾಜ್ ಕುಮಾರ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ.
ಏ ಸೂರಿ.
ನಿಜವಾಗ್ಲೂ ನಮಗೆಲ್ಲ ಮಹಿಳೆಯರಿಗೆ ಸಂತೋಷ ಆಗ್ತದೆ. ಶಿವಮೊಗ್ಗ ಜಿಲ್ಲೆಯಲ್ಲೇ ಒಂದು ಇತಿಹಾಸವನ್ನ ಕಾಂಗ್ರೆಸ್ ಪಕ್ಷ ಸೃಷ್ಟಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಂತ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಬಂಗಾರಪ್ಪನವರ ಸುಪುತ್ರಿ ಬಂಗಾರಪ್ಪನವರು ಈ ರಾಜ್ಯಕ್ಕೆ ಏನನ್ನು ಕೊಟ್ಟಿದ್ದಾರೆ, ಬಡವರಿಗೆ ಏನೇನು ಕಾರ್ಯಕ್ರಮಗಳನ್ನು ಅವರ ಆಡಳಿತದ ಅವಧಿಯಲ್ಲಿ ತಂದರು ಅಂತಕ್ಕಂಥ ಜನರ ಮನಸ್ಸಲ್ಲಿ ಇನ್ನೂ ಇದೆ. ಯಾಕೆಂದರೆ ಅಕ್ಷಯ, ಆರಾಧನಾ, ಅನ್ನಭಾಗ್ಯ ಇವೆಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಯೋಜನೆಗಳು ಅಂತಕ್ಕಂಥದ್ದನ್ನು ಜನ ಇನ್ನೂ ಮರ್ತಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. ಕಾರ್ಡನ್ನು ಕೊಟ್ಟಾಗ ಜನ ಅಪಹಾಸ್ಯ ಮಾಡಿದರು. ಇವತ್ತು ನಮ್ಮ ಸರ್ಕಾರವನ್ನು ಜನತೆ, ನಮ್ಮ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ ತಕ್ಷಣವೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ DK Shivakumar ಅವರು ಆ 5 ಗ್ಯಾರಂಟಿಗಳನ್ನು ಅನುಷ್ಠಾನದಲ್ಲಿ ತಕ್ಷಣವೇ ತಂದರು. ಈ 10 kg ಅಕ್ಕಿ ಅಂತ ಹೇಳಿದ್ರು, ಆದರೆ 5 kg ಅಕ್ಕಿಯನ್ನು ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಕೊಟ್ಟರೆ 5 kg ದುಡ್ಡನ್ನ ನಾವು ಕೊಡ್ತೀವಿ ಅಂದ್ರೂ ಕೂಡ ಕೇಂದ್ರ ಸರ್ಕಾರದವರು ಬಡವರಿಗೆ ಸಹಾಯ ಮಾಡೋದಕ್ಕೆ ಒಪ್ಪಲಿಲ್ಲ. ಇದು ಏನು ಅಂದರೆ ಬಡವರಿಗೆ ಸಹಾಯ ಮಾಡೋದು ಅವರಿಗೆ ಖಂಡಿತ BJP ಅವರಿಗೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಕಾಣಿಸುತ್ತೆ. ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಟನ್ನುಗಳು ಇವತ್ತು ಗೋಡನಲ್ಲಿ ಆಹಾರ ಧಾನ್ಯಗಳು ಹಾಳಾಗ್ತಾ ಇದೆ. ಆದರೆ ಜನರಿಗೆ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಅವರು ರಾಜಕಾರಣವನ್ನೇ ಮಾಡ್ತಾ ಇದ್ದಾರೆ. ಇದರಿಂದ ಬಡವರು ಪರವಾಗಿರ್ತಕ್ಕಂಥ BJP ಪಕ್ಷ ಅಲ್ಲ ಅಂತಕ್ಕಂಥದ್ದು ಸಾಬೀತಾಗ್ತಾ ಇದೆ. ಅದ್ರ ಜೊತೆಗೆ ನಾವು ಇವತ್ತು ಮೇಡಮ್ ಹೇಳ್ದಾಗೆ ಜನರ ಟ್ಯಾಕ್ಸ್ ದುಡ್ಡನ್ನ ಜನರಿಗೆ ಕೊಡ್ತಾ ಇದ್ದೀವಿ. ಯಾವ ಸರ್ಕಾರ, ಹಿಂದಿನ ಸರ್ಕಾರ BJP ಸರ್ಕಾರದಲ್ಲಿ ಇದ್ದಾಗ ನೇರವಾಗಿ ಜನರಿಗೆ ಏನು ಸಹಾಯ ಮಾಡಿದೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿತ್ತೆ. ಬಡವರಿಗೆ ಹಣವನ್ನ ಕೊಟ್ರೆ, ಅವರಿಗೆ ಸಹಾಯವನ್ನ ಮಾಡಿದ್ರೆ ನೀವು ಟೀಕೆ ಮಾಡ್ತೀರಲ್ಲ, ಅದಾನಿ ಅಂಬಾನಿ ಅವರಿಗೆ ಕೊಟ್ರಲ್ಲ, ಸಾಲ ಮನ್ನಾ ಮಾಡಿದ್ರಲ್ಲ, ಈ ದೇಶದ ಜನರ ದುಡ್ಡನ್ನು ತೆಗೆದುಬಿಟ್ಟು ಅವರಿಗೆ ಸಾಲ ಮನ್ನಾ ಮಾಡಿದ್ರಲ್ಲ, ಅದು ಯಾರು? ಮೋದಿಯ ಮನೆಯದ ದುಡ್ಡು? ಈಗ ನಾವು ಪ್ರಶ್ನೆ ಮಾಡ್ಬೇಕಾಗತ್ತಲ್ಲ. ಆ ದುಡ್ಡನ್ನ ಕೊಟ್ಟಂತವ್ರು ಜನರ ತೆರಿಗೆ ದುಡ್ಡು, ಬಡವರಿಗೆ ಸಹಾಯ ಮಾಡಿದ್ರೆ ಇವತ್ತು ನೆನ್ಸ್ಕೊಂತಿದ್ರು. ಅದಾನಿ, ಅಂಬಾನಿ, ಮಲ್ಯ ಅಂತವ್ರು ಏನು ಅವ್ರು ಬಡವರಾ?
ಇದು ನಿಮಗೆ ಸಹಿಸಕ್ಕಾಗ್ತಾ ಇಲ್ವಾ? ಆದ್ರಿಂದ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ, ನಮ್ದು ಯಾವಾಗಲೂ ಕೂಡ ಮಾತು ತಪ್ಪದ ಪಕ್ಷ ಅಂತಕ್ಕಂಥದ್ದನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಇದನ್ನ ತೋರಿಸಿದೀವಿ. ಮುಂದೂ ಕೂಡ ಅದೇ ರೀತಿ ಏನು ನಮ್ಮ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆ ಪಂಚನ್ಯಾಯಗಳನ್ನ ಇವತ್ತು ನಮ್ಮ ಕೇಂದ್ರ ಪಕ್ಷದ ನಮ್ಮ ಹೈಕಮಾಂಡದ್ದು ಮೊನ್ನೆ ಜಾರಿಗೆ ತಂದಿದೆ. ಅದರಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಪಂಚನ್ಯಾಯಗಳನ್ನು ನೋಡಿದಾಗ ಕೃಷಿಕರಿಗೆ ಮತ್ತು ಯುವ ಜನರಿಗೆ 1 ಲಕ್ಷ ಸಹಾಯವನ್ನ ಮಾಡ್ತಾ ಇದೆ. ಇದು ನಿರುದ್ಯೋಗಿಗಳಿಗೆ, ನಿರುದ್ಯೋಗಿ ಯುವಕರಿಗೆ ಸಹಾಯ ಮಾಡ್ತಕ್ಕಂಥದ್ದು ತಪ್ಪಾ? ಮೋದಿ ಅವರು ಏನ್ ಹೇಳಿದ್ರು? ಪಕೋಡ ಮಾರ್ರಿ ಅಂತ ಹೇಳಿದ್ರು. MBBS, BE, engineering ಮಾಡ್ಕೊಂಡಂತ ಪದವೀಧರರಿಗೆ ಪಕೋಡ ಮಾಡೋದಕ್ಕೆ ಅವರು ಸಾವಿರಾರು ಕೋಟಿ ಖರ್ಚು ಮಾಡಿ ವಿದ್ಯಾಭ್ಯಾಸ ಮಾಡಬೇಕಾಗಿತ್ತಾ? ಇವತ್ತು ನಮ್ಮ ಸರ್ಕಾರ ಯುವ ಜನರಿಗೆ ಸಹಾಯ ಮಾಡ್ತಾ ಇದೆ, ಅವರು ಆರ್ಥಿಕವಾಗಿ ಸಬಲರಾಗ್ಲಿ ಅಂತ ಹೇಳಿ ಸಹಾಯ ಮಾಡ್ತಿದೆ. ಅದರಲ್ಲೂ ಮುಖ್ಯವಾಗಿ 1 ಲಕ್ಷ ರೂಪಾಯಿ ಕೊಟ್ಟರು ಅಂದ್ರೆ ಅದು ಮಹಿಳೆ ತನ್ನ ಕುಟುಂಬಕ್ಕೆ ತಾನೇ ಖರ್ಚು ಮಾಡೋದು. ಇವತ್ತು ಗಂಡಸರು ನಮ್ಗೇನು ಇಲ್ಲ ಅಂತ ಹೇಳ್ತಾರೆ ಅಂತ ಸತ್ಯ. ಆದ್ರೆ ಆ 1 ಲಕ್ಷ ರೂಪಾಯಿ ಹಣವನ್ನ ನಮ್ಮ ಮಹಿಳೆಯರು ಕುಟುಂಬದ ಒಂದು ಒಳ್ಳೇದಕ್ಕೋಸ್ಕರ, ಅದರ ಅಭಿವೃದ್ಧಿಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ. ಆದ್ರಿಂದ ಮಹಿಳೆಯರೆಲ್ಲರೂ ಕೂಡ ನಾವು ಸೇರ್ಬಿಟ್ಟು ಈ ಸರಿ ಗೀತಾ ಶಿವರಾಜ್ಕುಮಾರನ್ನ ಅತ್ಯಂತ ಬಹುಮತದಿಂದ ಗೆಲ್ಲಿಸಿ ಅವರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ನಾವು ಮಾಡ್ಕೊಡೋಣ ಅಂತ ಈ ಮೂಲಕ ನಾನು ಕೋರ್ತೇನೆ.
ನಮ್ಮ ಬೂತು, ನಮ್ಮ ಬೂತು,
ನನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿ.
ನಮ್ಮ ಬೂತು ನಮ್ಮ ಹಕ್ಕು ಅನ್ನೋ ಕಾರ್ಯಕ್ರಮದ
ಬನ್ರಿ ಅಮ್ಮ.
ಅಮ್ಮ, ಆ ಕಡೆಯಿಂದ ಬರ್ರಿ.
ಅಡಿಯಲ್ಲಿ ನಾವಿವತ್ತು ಇಲ್ಲಿ ಬೂತ್ ನಂಬರ್ 61, 62ನೆಯ ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು ಸಾಕಷ್ಟು ಇದ್ದಾರೆ ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಪ್ರಫುಲ್ಲ ಮಧುಕರ್ ಅವರಿದ್ದಾರೆ. ಸಾಂಕೇತಿಕವಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಸರ್ಕಾರವನ್ನು ಏನು ಪ್ರಣಾಳಿಕೆಯಲ್ಲಿ ಹಿಂದೆ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಅದನ್ನು ಬಹಳ ಜನ BJP ಅವರು 420 ಕಾರ್ಯಕ್ರಮ ಅಂತ ಹೇಳ್ತಾ ಇದ್ರು.
ಪ್ರಫುಲ್ಲ ಮಧುಕರ್, ಶಿವಾಜಿ ರಸ್ತೆ.
ಅದು ಬಹಳ ಜನರಿಗೆ ಅದೊಂಥರ ವ್ಯಂಗ್ಯವಾಗಿ ಮಾತಾಡುವ ದೃಶ್ಯ BJP ಮುಖಂಡರಲ್ಲಿತ್ತು. ಆದರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಪೂರ್ತಿ ಚಾಚು ತಪ್ಪದೆ ನಾವೇನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಆ 5 ಗ್ಯಾರಂಟಿಗಳನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಜಾರಿಗೊಳಿಸಿದ್ವಿ. ಅದು ಇವತ್ತು ಅವರಿಗೆ ಹೊಟ್ಟೆಯಲ್ಲಿ ಒಂದು ರೀತಿಯ ಏನು ತಳಮಳ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ನಾವು ಕೇಂದ್ರ ಸರ್ಕಾರದ ಚುನಾವಣೆ, MP ಚುನಾವಣೆ ಬಂದಿದೆ. MP ಚುನಾವಣೆಯಲ್ಲಿ ಕೂಡ ನಾವು ಈ ಗ್ಯಾರಂಟಿಯನ್ನು ಪ್ರಯೋಗ ಮಾಡ್ತಾ ಇದ್ದೀವಿ. ಅದ ಕಾರಣ ಮಲ್ಲಿಕಾರ್ಜುನ ಖರ್ಗೆ ಅವರು, AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮ ಮುಖಂಡರಾದ ರಾಷ್ಟ್ರೀಯ ಮುಖಂಡರಾದ ರಾಹುಲ್ ಗಾಂಧಿ ಅವರು ಸೇರಿ ಈ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಮಹಿಳೆಯರಿಗೆ 1 ಲಕ್ಷ ರೂಪಾಯಿಯನ್ನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಅದನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ನಾವು ಕೊಟ್ಟಿದ್ದೀವಿ. ಅದರಂತೆ ಇವತ್ತು ಆ ಕಾರ್ಡನ್ನು ಕೂಡ, ಗ್ಯಾರಂಟಿ ಕಾರ್ಡನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಅದನ್ನು ಹೇಳ್ಬೋದು ಇವರು ಬೇರೆ ಬೇರೆ ಏನೋ ನಾಟಕ ಮಾಡ್ತಾರೆ ಅಂತೇಳಿ. ಏನೂ ನಾಟಕ ಇಲ್ಲ.
ರಾಜ್ಯ ಸರ್ಕಾರ ಬಂದ ಹಾಗೆ ಹೇಳಿದಂತೆ ಕೇಂದ್ರ ಸರ್ಕಾರವು ಕೂಡ ನಾವು ಬಂದರೆ 1 ಲಕ್ಷ ರೂಪಾಯಿ ಮತ್ತು ಗ್ಯಾರಂಟಿ ಏನು ಇಂಡಿಯಾ ಗ್ರೂಪನ್ನು ಆಯಿತಾ, ಇದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟು ನಮ್ಮ ಕಾರ್ಯಕ್ರಮವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ.
ಇಂಡಿಯಾ ಗ್ರೂಪ್.
ತಾವೆಲ್ಲರೂ ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಒಳ್ಳೆಯ ಮತವನ್ನು ಕೊಟ್ಟು ಈ ಬೂತ್ ನಾವು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಲೀಡ್ ಕೊಡಬೇಕು ಅಂತಕ್ಕಂಥ ಮಾತನ್ನು ನಾವು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ನನ್ನ ಜವಾಬ್ದಾರಿ ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು 61, 62 ಭಾಗದ ಮಹಿಳೆಯರು ಎಲ್ಲರೂ ಸೇರಿಬಿಟ್ಟು ಇವತ್ತು ಒಂದು ನನ್ನ ಮಾತು ನನ್ನ ಜವಾಬ್ದಾರಿ ಅನ್ನೋ ಕ್ರಮ ಇವತ್ತು ನಡೆಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ 5 ಗ್ಯಾರಂಟಿಗಳನ್ನು ನಾವು ಕರ್ನಾಟಕ ಸರ್ಕಾರದಿಂದ ಕೊಟ್ಟಿದ್ದರು. ಈಗ MP ಚುನಾವಣೆಯಲ್ಲೂ ಕೂಡ ಮಹಾಲಕ್ಷ್ಮಿ ಯೋಜನೆ ಅಂತ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಒಂದು ಸಲ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಿಂದೆ ಅನಾವಶ್ಯಕವಾಗಿ ಅನಾನುಕೂಲತೆ ಇರೋರಿಗೆಲ್ಲ ಗ್ಯಾಸ್, ಪುಕ್ಷಟೆ ಗ್ಯಾಸ್ ಕೊಟ್ಟಿದ್ದಾರೆ ವಿರೂಪಾಕ್ಷರು. ಅನಾವಶ್ಯಕವಾಗಿ ಗ್ಯಾಸ್ ಹಿಡಿದೆಲ್ಲ ಅನುಕೂಲಸ್ಥರಿಗೆ ಕೊಟ್ಟಿದ್ದಾರೆ, ಬಡವರಿಗೆ ಯಾರಿಗೂ ಗ್ಯಾಸ್ ಕೊಡಲಿಲ್ಲ, ಉಚಿತವಾಗಿ ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ಅನಾವಶ್ಯಕ ವೆಹಿಕಲ್ಸ್ ವಾಹನಗಳಿಗೂ ಕೂಡ ಇದು ಎಂಥದ್ದು ಹೇಳ್ತಾರೆ, ಸುಮಾರು 10,000 ರೂಪಾಯಿ ಅನಾವಶ್ಯಕ ವೆಹಿಕಲ್ಸ್ ಹತ್ರ ಲೂಟಿ ಮಾಡ್ಯಾರ ಇವರು. ಇದೇ ಥರ ಲೂಟಿ ಮಾಡ್ತಾ ಹೋದರೆ ಮುಂದೆ ಇನ್ನೂ ಲೂಟಿ ಮಾಡಿ ಇವರು ಖಜಾನೆ ತುಂಬಿಸ್ಕೊಳಕ್ಕೆ ನೋಡ್ತಾರೆ. ಆದ್ದರಿಂದ ದಯವಿಟ್ಟು ಈ ಸರಿ ನಮ್ಮ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಓಟ್ ಕೊಟ್ಟು ಕಾಂಗ್ರೆಸ್ ಪಕ್ಷದ ಕೈಯನ್ನು ಬಲಪಡಿಸಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.